ಇವತ್ತಿನ ವಿಷಯ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ. ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ ಪೂರ್ಣ ಹೆಸರು ಅವುಲ ಪಕೀರ್ ಜೈನುಲಾಬ್ದೀನ್ ಅಬ್ದುಲ್ ಕಲಾಂ. ಅವರ ಜನ್ಮ ಹದಿನೈದು ಅಕ್ಟೋಬರ್ ಸಾವಿರದ ಒಂಬೈನೂರ ಮೂವತ್ತೊಂದು, ರಾಮೇಶ್ವರಂ, ತಮಿಳುನಾಡಿನಲ್ಲಿ. ಮರಣ ಇಪ್ಪತ್ತೇಳು ಜುಲೈ ಎರಡ್ ಸಾವಿರದ ಹದಿನೈದು, ಶಿಲ್ಲಾಂಗ್, ಮೇಘಾಲಯದಲ್ಲಿ. ಭಾರತದ ಗಣರಾಜ್ಯದ ಹನ್ನೊಂದನೆಯ ರಾಷ್ಟ್ರಪತಿ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಏಳರವರೆಗೆ. ಅವರು ವಿಜ್ಞಾನ, ತಂತ್ರಜ್ಞಾನ, ಬಾಹ್ಯಾಕಾಶ ಸಂಶೋಧನೆ, ಶಿಕ್ಷಣ ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರು ತಮಿಳುನಾಡು ರಾಮೇಶ್ವರಂ ಎಂಬ ಒಂದು ಸಣ್ಣ ಪಟ್ಟಣದಲ್ಲಿ ಜನಿಸಿದರು. ಅವರ ಕುಟುಂಬ ಆರ್ಥಿಕವಾಗಿ ಸಾಮಾನ್ಯ ಸ್ಥಿತಿಯಲ್ಲಿದ್ದು, ಬಾಲ್ಯದಲ್ಲಿ ಅವರು ಪತ್ರಿಕೆ ಮಾರುವಂತಹ ಕೆಲಸಗಳನ್ನು ಮಾಡಿದರು. ಕಲಾಂ ಅವರಲ್ಲಿ ಬಾಲ್ಯದಿಂದಲೇ ವಿಜ್ಞಾನ ಮತ್ತು ಗಣಿತದ ಮೇಲೆ ಅಪಾರ ಆಸಕ್ತಿ ಇತ್ತು. ಅವರು ತಿರುಚಾಪಳ್ಳಿಯ ಸೆಂಟ್ ಜೋಸೆಫ್ ಕಾಲೇಜಿನಲ್ಲಿ ಭೌತಶಾಸ್ತ್ರದಲ್ಲಿ ಪದವಿ ಪಡೆದರು. ನಂತರ ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಏರೋನಾಟಿಕಲ್ ಇಂಜಿನಿಯರಿಂಗ್ ಅಧ್ಯಯನ ಮಾಡಿದರು. ಪದವಿ ನಂತರ ಅವರು ಡಿಆರ್ಡಿಒ ಮತ್ತು ಇಸ್ರೋದಲ್ಲಿ ಕೆಲಸ ನಡೆಸಿದರು. ಅವರ ಪ್ರಮುಖ ಕೊಡುಗೆಗಳಲ್ಲಿ ನಮ್ಮ ಭಾರತದ ಸ್ವದೇಶಿ S L V three rocket ಅವನ್ನು ಅಭಿವೃದ್ಧಿಪಡಿಸಿದರು ಮತ್ತು ಪೋಖ್ರಾನ್ ಟು ಪರಮಾಣು ಪರೀಕ್ಷೆಗೆ ಪ್ರಮುಖ ನೇತೃತ್ವವನ್ನು ನೀಡಿದರು. ಅವರು ಭಾರತದ ಕ್ಷಿಪಣಿ ಕಾರ್ಯಕ್ರಮದ ಪ್ರಮುಖ ವ್ಯಕ್ತಿಯಾಗಿದ್ದು, ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಎಂದು ಖ್ಯಾತರಾದರು. ಅವರು ಮಾರ್ಗದರ್ಶನದ ಅಗ್ನಿ, ಪೃಥ್ವಿ, ನಾಗ್, ಆಕಾಶ್, ತ್ರಿಶೂಲ್ ಮುಂತಾದ ಕ್ಷಿಪಣಿಗಳನ್ನು ಅಭಿವೃದ್ಧಿಪಡಿಸಲಾಯಿತು. ಅವರು ಎರಡ್ ಸಾವಿರದ ಎರಡರ ಭಾರತದ ಗಣರಾಜ್ಯದ ಹನ್ನೊಂದನೇ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ಅವರ ಜನರ ರಾಷ್ಟ್ರಪತಿ ಎಂದು ಹೆಸರನ್ನು ಪಡೆದರು. ತಮ್ಮ ಅಧಿಕಾರ ಅವಧಿಯಲ್ಲಿ ಅವರು ಭಾರತದ ಯುವಜನತೆಗೆ ಪ್ರೇರಣೆ ನೀಡಲು ವಿವಿಧ ಶಿಕ್ಷಣ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡರು. ಇಪ್ಪತ್ತೇಳು ಜುಲೈ ಎರಡ್ ಸಾವಿರದ ಹದಿನೈದರಂದು ಕಲಾಂ ಅವರು ಶಿಲ್ಲಾಂಗ್ನ ಐಐಎಂನಲ್ಲಿ ಭಾಷಣ ಮಾಡುತ್ತಿರುವಾಗ ಹೃದಯಾಘಾತದಿಂದ ನಿಧನರಾದರು. ಅವರು ಹಲವಾರು ಪ್ರೇರಣಾದಾಯಕ ಪುಸ್ತಕಗಳನ್ನು ಬರೆದಿದ್ದಾರೆ. Wings of Fire, India twenty twenty, Ignited Minds, Mission India, My Journey. ಅವರು ಸದಾ ಯುವಕರಿಗೆ ಸಹಜವಾಗಿಯೇ ಸ್ವಪ್ನಗಳನ್ನು ನನಸು ಆಗುವುದಿಲ್ಲ, ಅದನ್ನು ಸಾಧಿಸಲು ಕಠಿಣ ಪರಿಶ್ರಮ ಅಗತ್ಯ ಎಂಬ ಸಂದೇಶವನ್ನು ನೀಡಿದರು. ಅಬ್ದುಲ್ ಕಲಾಂ ಅವರ ಜೀವನ ಮತ್ತು ಆದರ್ಶಗಳು ಲಕ್ಷಾಂತರ ಯುವಕರಿಗೆ ಪ್ರೇರಣೆ ನೀಡುತ್ತಿದೆ. ಅವರ ಸರಳತೆ, ವಿನಮ್ರತೆ ಮತ್ತು ಶಿಸ್ತು ಜೀವನದ ಪ್ರತೀಕರಾಗಿದ್ದಾರೆ. ಭಾರತವನ್ನು ಅಭಿವೃದ್ಧಿಶೀಲರಿಸುವ ಅವರ ಕನಸು ವಿಷನ್ ಟ್ವೆಂಟಿ ಟ್ವೆಂಟಿ ಇಂದಿಗೂ ಮಾರ್ಗದರ್ಶನ ನೀಡುತ್ತದೆ. ಎಡೆ ಎರೆಯದೆ ಸ್ವಪ್ನ ಗೊತ್ತು, ಶ್ರಮವಿಲ್ಲದೆ ಸಾಧನೆ ಗೊತ್ತು ಎಂಬ ಸಂದೇಶದಂತೆ ಶ್ರಮ ಮತ್ತು ಶಿಕ್ಷಣದ ಮಹತ್ವವನ್ನು ಸಾರಿದ್ದಾರೆ. ಆ ಮಹಾಚೇತನಕ್ಕೆ ವಂದಿಸುತ್ತಾ ಅವರ ಪ್ರೇರಣೆಯನ್ನು ಪಡೆದು ನಮ್ಮ ಜೀವನವನ್ನು ಸಾರ್ಥಕಗೊಳಿಸೋಣ. ಈ ಮಾಹಿತಿ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನೆಲ್ ಆಶೀರ್ವದಿಸಿ.